ಎಲ್ಲರಂತೆ ಕೇವಲ ಉಂಡು ತಿಂದು ಒಂದು ದಿನ ಕಣ್ಣು ಮುಚ್ಚುವುದಕ್ಕೆ ಬಂದದ್ದಲ್ಲ ಈ ಬ್ರಾಹ್ಮಣ. ಹೊಲಮನೆಗಳನ್ನು ಮಾಡಿಕೊಂಡು ಆರಾಮಾಗಿರ್ತೇವೆ ಅಂದ್ರೆ ಭೂಮಿಯನ್ನು ಕಸಿದುಕೊಂಡಾಯಿತು. ಉದ್ಯೋಗ ಮಾಡಿ ಜೀವನ ಮಾಡ್ತೇವೆ ಅಂದರೆ ಮೀಸಲಾತಿ ಬಂತು. ಬದುಕೋದು ಹೇಗೆ ಅಂತ ಯಾವ ಬ್ರಾಹ್ಮಣನೂ ಇವತ್ತಿಗೆ ಹೆದರಿಲ್ಲ. ಯಾಕೆ ಅಂದರೆ ಅಖಿಲ ಕರ್ನಾಟಕ BRAHMANA MAHA SABHA ಸುವರ್ಣ ಸಂಭ್ರಮವನ್ನು ಆಚರಣೆ ಮಾಡ್ತಾ ಇರೋದು ಸಮಗ್ರ ಕರ್ನಾಟಕದ ಬ್ರಾಹ್ಮಣ ಸಮುದಾಯಕ್ಕೆ ಮಾತ್ರವಲ್ಲ, ಭಾರತದ ಸಮಸ್ತ ಬ್ರಾಹ್ಮಣ ಸಮುದಾಯಕ್ಕೇನೆ ಬಹಳ ಹೆಮ್ಮೆಯ ಸಂಗತಿ. ಬ್ರಾಹ್ಮಣ ಸಮಾಜದ ಕ್ಷೇಮಕ್ಕಾಗಿ, ಅಭಿವೃದ್ಧಿಗಾಗಿ ಉತ್ತರೋತ್ತರ ವಿವಿಧ ಉದ್ದೇಶಗಳ ಸಿದ್ಧಿಗಾಗಿ ಮಾಡುವಂತಹ ಅವಿರತ ಪ್ರಯತ್ನಗಳು, ನಾನಾ ವಿಧವಾದ ಕಾರ್ಯಕ್ರಮಗಳು, ಸಮಾಜದ ಅಭಿಮುಖವಾಗಿ ಮಾಡುವಂತಹ ವಿವಿಧ ಚಟುವಟಿಕೆಗಳು ನಿಜವಾಗಿಯೂ ಅತ್ಯಂತ ಅಭಿನಂದನೀಯವಾಗಿವೆ, ಶ್ಲಾಘನೀಯವಾಗಿವೆ. ಇಂತಹ BRAHMANA MAHA SABHA ಸಹಸ್ರಾರು ಬ್ರಾಹ್ಮಣರ, ಪ್ರಾಯ ಇವತ್ತೇ ಐವತ್ತು ಸಾವಿರ ಜನ ವಿವಿಧ ಭಾಗಗಳಿಂದ ಇಲ್ಲಿ ಬಂದು ಭಾಗವಹಿಸಿದ್ದಾರೆ ಅಂತ ಕೇಳಿ ಬಹಳ ಬಹಳ ಸಂತೋಷವಾಯಿತು. ಇದೇ ರೀತಿ ಎಲ್ಲ ಬ್ರಾಹ್ಮಣ ಸಮಾಜದ ಜನ ಒಂದು ಕಡೆಗೆ ಸೇರಿ ಸಮಸ್ತ ಬ್ರಾಹ್ಮಣರ ಅಭಿವೃದ್ಧಿಗಾಗಿ ನಿರಂತರವಾಗಿ ಪ್ರಯತ್ನವನ್ನು ಮಾಡಿ ಉನ್ನತ ಮಟ್ಟದ ಸ ಸಿದ್ಧಿಯನ್ನು ಪಡೆಯಬೇಕು, ಆ ಸಾಧನೆಯನ್ನು ಮಾಡಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇಂತಹ ಒಂದು ಶ್ರೇಷ್ಠವಾದ ಈ ಕಾರ್ಯಕ್ರಮದ ರೂವಾರಿಗಳಾಗಿ ಬ್ರಾಹ್ಮಣ ಮಹಾಸಭಾದ ಅಧ್ಯಕ್ಷರಾಗಿ ಎಲ್ಲ ಬ್ರಾಹ್ಮಣ ಮಹಾಸಭೆಯ ಸದಸ್ಯರ ಸಹಕಾರದೊಂದಿಗೆ ನಮ್ಮ ಅಶೋಕ ಹಾರನಹಳ್ಳಿಯವರು ಬಹಳ ಉತ್ತಮವಾದ ಸಂಘಟನೆಯನ್ನು ಮಾಡಿ ಈ ಎಲ್ಲ ಯೋಜನೆಯನ್ನು ಮಾಡಿದ್ದಾರೆ. ಅವರಿಗೂ ಹಾಗೂ ಅವರ ಜೊತೆಗಿದ್ದ ಎಲ್ಲ ಮಹಾಸಭೆಯ ಸದಸ್ಯರಿಗೂ ವಿಶೇಷವಾಗಿ ಅಭಿನಂದನೆಗಳನ್ನು ತಿಳಿಸ್ತೇವೆ.
ಈ ಒಂದು इस शुभ अवसर पर राजस्थान के मुख्यमंत्री जी भजनलाल शर्मा इधर पधारे हैं और बहुत अर्थपूर्ण उपन्यास करके सभी ब्राह्मणों को उत्तेजित किए हैं, उनको हम बहुत अभिनंदन देते हैं। ಬ್ರಾಹ್ಮಣ ಮಹಾಸಭೆಯ ಇವತ್ತಿನ ಈ ಕಾರ್ಯಕ್ರಮದ ವಿಷಯದಲ್ಲಿ ಇದರ ಉದ್ದೇಶದ ಬಗ್ಗೆ ಕೆಲವು ಮಾತುಗಳನ್ನು ಹೇಳಬಯಸ್ತೇವೆ. ಇದು BRAHMANA MAHA SABHA. ನಾವೆಲ್ಲ ಬ್ರಾಹ್ಮಣರು ಇಲ್ಲಿ ಸೇರಿದ್ದೇವೆ. ಬ್ರಾಹ್ಮಣ್ಯ ಏನು, ಬ್ರಾಹ್ಮಣನ ಕರ್ತವ್ಯ ಏನು, ನಮ್ಮ ಪರಂಪರೆ ಎಂಥದ್ದು, ಯಾವುದನ್ನು ನಾವು ಉಳಿಸಿಕೊಳ್ಳಬೇಕು, ಯಾವುದನ್ನು ಬೆಳೆಸಿಕೊಳ್ಳಬೇಕು, ಇದರ ಬಗ್ಗೆ ಚಿಂತನೆ ಮಾಡುವ ಅವಶ್ಯಕತೆ ಬಹಳ ಇದೆ. ಮೊಟ್ಟ ಮೊದಲನೆಯದಾಗಿ ಬ್ರಾಹ್ಮಣಸ್ಯ ಚ ದೇಹೋಯಂ ಕ್ಷುದ್ರ ಕಾಮಾಯ ನೇಷ್ಯತೆ ಕೃಚ್ಛ್ರಾಯ ತಪಸೇ ಚೇಹ ಪ್ರೇತ್ಯ ಅನಂತ ಸುಖಾಯ ಚ. ಎಲ್ಲರಂತೆ ಕೇವಲ ಉಂಡು ತಿಂದು ಒಂದು ದಿನ ಕಣ್ಣು ಮುಚ್ಚುವುದಕ್ಕೆ ಬಂದದ್ದಲ್ಲ ಈ ಬ್ರಾಹ್ಮಣ ಜನ್ಮ. ಬ್ರಾಹ್ಮಣಸ್ಯ ಚ ದೇಹೋಯಂ ಕ್ಷುದ್ರ ಕಾಮಾಯ ನೇಷ್ಯತೆ, ಕ್ಷುದ್ರವಾದ ಕಾಮನೆಗಳ ಉಪಭೋಗವನ್ನು ಮಾಡುವುದಕ್ಕೋಸ್ಕರವಾಗಿ ಬಂದದ್ದಲ್ಲ ಇದು. ತಪಸ್ಸು ಮಾಡುವುದಕ್ಕೆ, ಕಷ್ಟಪಡುವುದಕ್ಕೆ, ಕಷ್ಟಪಟ್ಟು ಸಿದ್ಧಿಯನ್ನು ಪಡೆದುಕೊಳ್ಳುವುದಕ್ಕೆ. ಇದನ್ನು ನಮ್ಮ ಶಾಸ್ತ್ರ ಹೇಳಿದೆ. ಒಬ್ಬ ವಿಜ್ಞಾನಿ ತನ್ನ ಜೀವನದಲ್ಲಿ ತನ್ನ ಹಸಿವು ನೀರಡಿಕೆ ಎಲ್ಲವನ್ನ ಬಿಟ್ಟು ಸಾಮಾನ್ಯ ನಾಗರಿಕನಂತೆ ಐಷ ಆರಾಮಗಳನ್ನೆಲ್ಲ ಬಿಟ್ಟು ಹಗಲು ಇರುಳು ತನ್ನ ಸಂಶೋಧನೆಯನ್ನೇ ದೊಡ್ಡ ಗುರಿಯನ್ನಾಗಿಟ್ಟುಕೊಂಡು ಬಹಳ ದೊಡ್ಡ ಸಂಶೋಧನೆಯನ್ನು ಮಾಡಿ ಸಮಾಜಕ್ಕೆ ಒಂದು ಕೊಡುಗೆಯನ್ನು ಕೊಡ್ತಾನೆ. ಆ ರೀತಿ ತತ್ವಜ್ಞಾನಿ ಬ್ರಾಹ್ಮಣ ಬ್ರಹ್ಮ ಅಣತಿ ಇತಿ ಬ್ರಾಹ್ಮಣ, ಆ ಪರಬ್ರಹ್ಮನನ್ನು ತಿಳಿಯುವುದಕ್ಕೆ, ತತ್ವಜ್ಞಾನವನ್ನು ಪಡೆದುಕೊಳ್ಳುವುದಕ್ಕೆ, ವೇದಗಳ ಶಾಸ್ತ್ರಗಳ ಅಧ್ಯಯನಕ್ಕಾಗಿ ತನ್ನ ಜೀವನವನ್ನು ಮೀಸಲಿಟ್ಟು ಅಧ್ಯಯನವನ್ನು ಕೇವಲ ಅಧ್ಯಯನ ಅಂತ ಮಾಡದೆ ಅದೊಂದು ತಪಸ್ಸು ಅಂತ ಆಚರಣೆ ಮಾಡಬೇಕಾದ ಕರ್ತವ್ಯ ಬ್ರಾಹ್ಮಣನದು.
ಮನು ಹೇಳುವಂತೆ ನೈಶ್ರೇಯಸಕರಂ ಕರ್ಮ ವಿಪ್ರಸ್ಯ ಇದಂ ನಿಬೋಧತ ವೇದಾಭ್ಯಾಸ ತಪಃ ಜ್ಞಾನಂ ಇಂದ್ರಿಯಾಣಂಚ ಸಂಯಮಃ ಅಹಿಂಸಾ ಗುರುಸೇವಾಚ ನಿಶ್ರೇಯಸಕರಂ ಪರಂ. ಇವತ್ತು ಬ್ರಾಹ್ಮಣ ಇದನ್ನು ಮರೆತಿದ್ದಾನೆ. ಇವತ್ತು ಬ್ರಾಹ್ಮಣ ಸಮಾಜದ ಮೇಲೆ ನಾನಾ ವಿಧವಾದ ಆಘಾತಗಳು, ನಾನಾ ವಿಧವಾದ ಸಮಸ್ಯೆಗಳನ್ನು ಎದುರಿಸುವಂತಹ ಸಂದರ್ಭಗಳು ಒದಗಿ ಬರ್ತಾ ಇವೆ ಅಂತ ಸಮಾಜದ ಸಂಘಟನೆಯಾದಂತಹ ಸಂದರ್ಭಗಳಲ್ಲಿ ಅಲ್ಲಿರುವಂತಹ ಜನ ಎಲ್ಲ ಮಾಡುವಂತಹ ಒಂದು ಆಕ್ರೋಶ, ಒಂದು ಚಿಂತನೆ. ಆದರೆ ಯಾಕೆ ಈ ತರಹದ ಸಮಸ್ಯೆಯನ್ನು ಎದುರಿಸುವ ಸಂದರ್ಭ ನಮ್ಮ ಬ್ರಾಹ್ಮಣ ಸಮಾಜಕ್ಕೆ ಬರ್ತಾ ಇದೆ? ಬ್ರಾಹ್ಮಣ ತನ್ನ ಬ್ರಾಹ್ಮಣ್ಯವನ್ನು ಉಳಿಸಿಕೊಂಡಿಲ್ಲ. ಜಾತಿ ಬ್ರಾಹ್ಮಣ ಅಂತಾಗಿದೆ, ಆದರೆ ಬ್ರಾಹ್ಮಣ್ಯ ಏನು ನಿಜವಾದ ಅರ್ಥದಲ್ಲಿ ಶಾಸ್ತ್ರ ಹೇಳಿದೆ, ವೇದಾಭ್ಯಾಸ, ವೇದಗಳ ಶಾಸ್ತ್ರಗಳ ಅಧ್ಯಯನ, ಇದು ಅತೀ ಪ್ರಧಾನವಾದಂತಹ ಬ್ರಾಹ್ಮಣನ ಲಕ್ಷಣ. ಅದು ಲುಪ್ತವಾಗಿದೆ. ವೇದಗಳು ಅಂದರೆ ಏನು ಅಂತ ಕೇಳುವ ಸ್ಥಿತಿಯಲ್ಲಿ ಬ್ರಾಹ್ಮಣ ಮುಟ್ಟಿದ್ದಾನೆ. ವೇದಗಳ ಸಾರವಾದ ಗಾಯತ್ರಿ ಮಂತ್ರವನ್ನಾದರೂ ತಾನು ಚೆನ್ನಾಗಿ ಜಪ ಮಾಡಿ ಆ ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡಿದ್ದರೆ ಎಲ್ಲ ವೇದಗಳ ಅಧ್ಯಯನ ಮಾಡದಿದ್ದರೂ ವೇದಗಳ ಸಾರವನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡದ್ದಕ್ಕೆ ಅವನ ಜನ್ಮ ಪವಿತ್ರವಾದೀತು. ಅದನ್ನೂ ಬಿಟ್ಟವರಿದ್ದಾರೆ. ಗಾಯತ್ರಿ ಮಂತ್ರದ ಜಪವೂ ಇಲ್ಲ, ವೇದಗಳ ಅಧ್ಯಯನ ಇಲ್ಲ, ಇಂದ್ರಿಯಗಳ ನಿಗ್ರಹ ಇಲ್ಲ, ಗುರುಗಳ ಸೇವೆ ಇಲ್ಲ, ತಪಸ್ಸಿಲ್ಲ, ವ್ರತ ನಿಯಮಗಳ ಅನುಷ್ಠಾನ ಇಲ್ಲ. ಮನಸ್ಸು ಹಾಗೂ ದೇಹ ಎರಡೂ ಪವಿತ್ರವಾಗುವುದಕ್ಕೆ ಬೇಕಾದ ಯಾವ ಸಾಧನೆಗಳು ಇವನಲ್ಲಿಲ್ಲ. ಪವಿತ್ರವಾದ ದೇಹ, ಪವಿತ್ರವಾದ ನಾಲಿಗೆ, ಪವಿತ್ರವಾದ ಮನಸ್ಸನ್ನು ಪಡೆದುಕೊಂಡು ಮನಸ್ಸಿನಿಂದ ಇನ್ನೊಬ್ಬರಿಗೆ ಹಿತವಾಗಲಿ ಅಂತ ಚಿಂತನೆ ಮಾಡಿ ಆ ಪವಿತ್ರವಾದ ನಾಲಿಗೆಯಿಂದ ನುಡಿದರೆ ಅದು ಸತ್ಯವಾಗ್ತಾ ಇತ್ತು ಒಂದು ಕಾಲಕ್ಕೆ. ಇವತ್ತಿಗೂ ಅಂತಹ ಮಹಾತ್ಮರಿದ್ದಾರೆ, ಅಂತಹ ತಪಸ್ವಿಗಳಿದ್ದಾರೆ, ಅವರ ಮಾತು ಇಂದಿಗೂ ಸತ್ಯವಾಗ್ತದೆ. ಆದರೆ ಪ್ರತಿಯೊಬ್ಬ ಬ್ರಾಹ್ಮಣ ಆ ತರಹದ ಸಾಧನೆಯನ್ನು ಮಾಡಿ ಸಿದ್ಧಿಯನ್ನು ಪಡೆದುಕೊಳ್ಳುವುದಕ್ಕೆ ಯೋಗ್ಯತೆ ಇದೆ, ಅರ್ಹತೆ ಇದೆ, ಯಾಕೆ ಪಡೆದುಕೊಳ್ತಾ ಇಲ್ಲ ಅನ್ನುವುದನ್ನು ಆಲೋಚನೆ ಮಾಡಬೇಕು. ಯಾವ ನಿರ್ಬಂಧವೂ ಇಲ್ಲ, ನೀನಿದನ್ನು ಮಾಡು, ನೀನು ಮಾಡಬೇಡ ಅಂತ ಯಾರೂ ಯಾರಿಗೆ ಹೇಳಲಿಲ್ಲ. ನೀನು ಬ್ರಾಹ್ಮಣ, ನಿನ್ನ ಕರ್ತವ್ಯ. ಎಲ್ಲರಿಗೂ ಅವರವರ ಕರ್ತವ್ಯಗಳಿದೆ. ಬ್ರಾಹ್ಮಣರಿಗೆ, ಕ್ಷತ್ರಿಯರಿಗೆ, ಎಲ್ಲರಿಗೂ ಅವರವರದೇ ಆದ ಕರ್ತವ್ಯಗಳು ಎಲ್ಲ ವರ್ಣಗಳಿಗೂ ಆಶ್ರಮಗಳಿಗೂ ಉಂಟು. ಆದರೆ ಈಗ ಬ್ರಾಹ್ಮಣ ಸಮುದಾಯ ತಾನು ಉನ್ನತಿಯನ್ನು ಪಡೆಯಬೇಕಾದರೆ ತನ್ನ ಕರ್ತವ್ಯ ಏನು ಅನ್ನುವುದನ್ನು ಮೊದಲಿಗೆ ತಿಳಿಯಬೇಕು. ಆ ಬ್ರಾಹ್ಮಣ್ಯದ ಸಂರಕ್ಷಣ, ವೇದಾಧ್ಯಯನ ಇದು ಅವಶ್ಯವಾಗಿ ನಮ್ಮ ಬ್ರಾಹ್ಮಣ ಸಮುದಾಯದಲ್ಲಿ ನಡೆಯಲೇಬೇಕು. ಎಂಥದೇ ಉನ್ನತ ಸ್ಥಾನದಲ್ಲಿ ತಾನಿರಬಹುದು, ಉನ್ನತ ಅಧಿಕಾರದಲ್ಲಿರಬಹುದು, ಹಗಲು ರಾತ್ರಿ ಕಾರ್ಯಗಳ ಒತ್ತಡ ಇರಬಹುದು, ಇನ್ನುಳಿದ ಕಾರ್ಯಗಳ ಒತ್ತಡ ಎಷ್ಟೋ ಅಷ್ಟೇ ಇದರ ಅವಶ್ಯಕತೆಯೂ ಇದೆ ಎನ್ನುವುದನ್ನು ಮನಗಂಡು ಶಾಸ್ತ್ರದ ಅಧ್ಯಯನಕ್ಕೆ, ಶ್ರವಣಕ್ಕೆ ತನ್ನ ಸಮಯವನ್ನು ಮೀಸಲಿಟ್ಟು ವೇದಗಳ ಶಾಸ್ತ್ರಗಳ ಅಧ್ಯಯನವನ್ನು ಮಾಡಲೇಬೇಕು, ಗಾಯತ್ರಿಯ ಜಪವನ್ನು ಅನುಷ್ಠಾನ ಮಾಡಲೇಬೇಕು. ಅಂದರೇನೆ ಮತ್ತೆ ಪುನಃ ಬ್ರಾಹ್ಮಣ್ಯ ಉಚ್ಛ್ರಾಯದ ಸ್ಥಿತಿಯನ್ನು ಹೊಂದುತ್ತದೆ ಎನ್ನುವುದರಲ್ಲಿ ಯಾವ ಸಂಶಯವೂ ಇಲ್ಲ. ಒಂದು ಕಾಲಕ್ಕೆ ಶತ್ರುಗಳನ್ನು ನಿವಾರಣೆ ಮಾಡುವುದಕ್ಕೆ ಬಳಸುವಂತಹ ಬ್ರಹ್ಮಾಸ್ತ್ರಕ್ಕೆ ಅಭಿಮಂತ್ರಣ ಮಾಡ್ತಾ ಇರುವಂತಹ ಮಂತ್ರ ಅದು ಗಾಯತ್ರಿ ಮಂತ್ರ. ಗಾಯತ್ರಿ ತತ್ರ ಮಂತ್ರೋ ಯದ್ ಬ್ರಹ್ಮಾತ್ರ ಧ್ಯಾನ ದೇವತಾ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಹೇಳ್ತಾರೆ ಶ್ರೀಮನ್ ಮಹಾಭಾರತ ತಾತ್ಪರ್ಯ ನಿರ್ಣಯದಲ್ಲಿ, ಬ್ರಹ್ಮಾಸ್ತ್ರಕ್ಕೆ ಅಭಿಮಂತ್ರಣ ಮಾಡುವ ಮಂತ್ರ ಗಾಯತ್ರಿ ಮಂತ್ರ. ಇದೇ ಗಾಯತ್ರಿ ಮಂತ್ರದ ಸಿದ್ಧಿಯನ್ನು ಪಡೆದುಕೊಂಡು ಅಭಿಮಂತ್ರಣ ಮಾಡಿ ಪ್ರಯೋಗ ಮಾಡಿದರೆ ಎಲ್ಲ ದುಷ್ಟ ಶಕ್ತಿಗಳ ನಿವಾರಣೆ ಆಗ್ತಾ ಇತ್ತು. ಇವತ್ತು ಬೇರೆ ಯಾವ ದುಷ್ಟ ಶತ್ರುಗಳ ನಿವಾರಣೆಗೆ ಜಗತ್ತನ್ನು ಸುಡೋದಕ್ಕೆ ನಾವು ಬ್ರಹ್ಮಾಸ್ತ್ರ ಬಿಡಬೇಕಾಗಿಲ್ಲ. ಆದರೆ ಮನಸ್ಸಿನಲ್ಲಿರುವ ದುರ್ವಿಚಾರಗಳು, ದುಷ್ಟ ಆಲೋಚನೆಗಳು, ಕಾಮಕ್ರೋಧಾದಿ ದೋಷಗಳು ಅವುಗಳೆಲ್ಲವನ್ನ ಭಸ್ಮ ಮಾಡಿ ಉತ್ತಮ ಗುಣವಂತನಾಗುವುದಕ್ಕೆ, ಸದಾಚಾರಿಯಾಗುವುದಕ್ಕೆ ಈ ಗಾಯತ್ರಿ ಮಂತ್ರದ ಉಪಯೋಗವನ್ನು ಮಾಡಬೇಕಾಗಿದೆ. ಧಿಯೋ ಯೋನಃ ಪ್ರಚೋದಯಾತ್. ಇವತ್ತು ಸರ್ಕಾರ ಹೊಲ ಮನೆಗಳನ್ನು ಕಸಿದುಕೊಂಡಿದೆ, ಆಸ್ತಿ ಪಾಸ್ತಿಗಳನ್ನೆಲ್ಲ ಕಸಿದುಕೊಂಡಾಯಿತು. ಉದ್ಯೋಗಕ್ಕೆ ಹೋಗಬೇಕು ಅಂದರೆ ಮೀಸಲಾತಿ ಇದೆ. ಹೊಲ ಮನೆಗಳನ್ನು ಮಾಡಿಕೊಂಡು ಆರಾಮಾಗಿರ್ತೇವೆ ಅಂದ್ರೆ ಭೂಮಿಯನ್ನು ಕಸಿದುಕೊಂಡಾಯಿತು. ಉದ್ಯೋಗ ಮಾಡಿ ಜೀವನ ಮಾಡ್ತೇವೆ ಅಂದರೆ ಮೀಸಲಾತಿ ಬಂತು. ಬದುಕೋದು ಹೇಗೆ ಅಂತ ಯಾವ ಬ್ರಾಹ್ಮಣನೂ ಇವತ್ತಿಗೆ ಹೆದರಿಲ್ಲ. ಯಾಕೆ ಅಂದರೆ ಧಿಯೋ ಯೋನಃ ಪ್ರಚೋದಯಾತ್. ನಮ್ಮ ಶಕ್ತಿ ಇರುವುದು ಬುದ್ಧಿ. ಭೂಮಿಯ ಮೇಲೆ ಬದುಕಿಲ್ಲ, ಉದ್ಯೋಗದ ಮೇಲೆ ಬದುಕಿಲ್ಲ, ದೇವರು ಕೊಟ್ಟ ಬುದ್ಧಿಶಕ್ತಿಯ ಮೇಲೆ ಬದುಕಿದ್ದೇವೆ. ಒಂದು ಬಾಗಿಲು ಮುಚ್ಚಿದರೆ ಇನ್ನೊಂದು ಬಾಗಿಲು ತೆರೆಯೋದಕ್ಕೆ ನಮ್ಮ ಬ್ರಾಹ್ಮಣನಿಗೆ ಗೊತ್ತಿದೆ. ಇದು ನಮ್ಮ ಬ್ರಾಹ್ಮಣ್ಯ. ಆ ಬುದ್ಧಿಶಕ್ತಿಯನ್ನು ಬೆಳೆಸಿಕೊಳ್ಳೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡಬೇಕಾದದ್ದು. ನಮ್ಮ ಹಿರಿಯರು ಪ್ರಾಚೀನರು ಮಾಡಿದಂತಹ ಆ ಗಾಯತ್ರಿಯ ಉಪಾಸನೆ, ಪ್ರಾಚೀನರು ಮಾಡಿದಂತಹ ಮಂತ್ರಗಳ ಜಪ, ಪ್ರಾಚೀನರು ಮಾಡಿರತಕ್ಕಂತಹ ತಪಸ್ಸು, ಆ ತಪಸ್ಸಿನ ಉಪಯೋಗವನ್ನು ಮಾಡಿಕೊಂಡು ಆ ಬಂಡವಾಳ ಉಪಯೋಗಿಸಿಕೊಂಡು ನಾವೆಲ್ಲ ಇವತ್ತು ಬದುಕಿದ್ದೇವೆ. ಇಷ್ಟಕ್ಕೆ ತೃಪ್ತರಾಗೋದು ಬೇಡ. ನಾವು ಮತ್ತೆ ಗಾಯತ್ರಿಯ ಜಪ ಮಾಡಬೇಕು, ನಾವು ಮಂತ್ರಗಳ ಜಪ ಮಾಡಬೇಕು, ವ್ರತ ನಿಯಮಗಳ ಅನುಷ್ಠಾನ ಮಾಡಬೇಕು, ವೇದಾಧ್ಯಯನ ಮಾಡಬೇಕು. ಆ ತಪಸ್ಸಿನ ಬಲ ಮತ್ತೆ ನೂರಾರು ವರ್ಷ ಹರಿದು ಬರಬೇಕು ಮುಂದಿನ ಸಂತತಿಯಲ್ಲಿ. ಅದು ಎಲ್ಲರ ಹೊಣೆಯಾಗಿದೆ. ಹಿಂದಿನವರ ತಪಸ್ಸಿನ, ಮಂತ್ರದ, ಧರ್ಮದ ಲಾಭವನ್ನು ಮಾತ್ರ ಪಡೆದುಕೊಂಡು ನಾವು ಕೃತಕೃತ್ಯರಾಗುವುದು ಬೇಡ. ಮತ್ತೆ ಧರ್ಮಾಚರಣೆಯನ್ನು ಮಾಡಿ, ಮತ್ತೆ ಜಪವನ್ನು ಮಾಡಿ, ಮತ್ತೆ ಸಿದ್ಧಿಯನ್ನು ಪಡೆದುಕೊಂಡು ಮುಂದೆ ಬರುವ ನಮ್ಮ ದೇಶದ ಭವ್ಯವಾದ ಭವಿಷ್ಯಕ್ಕೆ ನಾವು ಭದ್ರವಾದ ಬುನಾದಿಯನ್ನು ಹಾಕಬೇಕಾದದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯವಾಗಿದೆ.